ನಮಸ್ತೆ ಸ್ನೇಹಿತರೆ, Anitha's Bites YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಮನೆಯಲ್ಲೇ ಹೆಲ್ದಿಯಾಗಿ ಹಾಗೂ ಗರಿಗರಿಯಾಗಿ ಮಿಕ್ಸರ್ನ ಹೇಗೆ ಮಾಡ್ಕೊಳ್ಬೇಕು ಅಂತ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ, ನೋಡಿದ್ರೇ ತಿನ್ನಬೇಕು ಅನಿಸುತ್ತೆ. ಈ ಟೈಪಲ್ಲಿ ಮಿಕ್ಸರ್ನ ಮಾಡ್ಕೊಳ್ಬೇಕು ಅಂದರೆ ಹೇಗೆ ಮಾಡ್ಕೊಳ್ಬೇಕು ಅಂತ ನಾನೀಗ ಮಾಡಿ ತೋರಿಸ್ತೀನಿ. ಮೊದಲಿಗೆ ನಾನು ಒಂದು ಬೌಲಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದಕ್ಕೆ ಒಂದು ದೊಡ್ಡ ಸ್ಪೂನು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಿದ್ದೀನಿ. ತುಂಬಾ ಕ್ರಿಸ್ಪಿಯಾಗಿ ಚೆನ್ನಾಗಿ ಕೂಡ ಇರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಿದ್ದೀನಿ. ಅದಕ್ಕೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ತಿದ್ದೀನಿ. ಹಾಗೆ 1.5 ಸ್ಪೂನಷ್ಟು ಓಂ ಕಾಳನ್ನು ಹಾಕ್ಕೊಳ್ತಿದ್ದೀನಿ. ಓಂ ಕಾಳನ್ನು ಎಷ್ಟು ಹಾಕ್ತೀವೋ ಅಷ್ಟು ಮಿಕ್ಸರ್ ಟೇಸ್ಟ್ ಸೂಪರಾಗಿರುತ್ತೆ. ಹಾಗೆ ಸ್ವಲ್ಪ ಒಂದು ಕಾಲು ಸ್ಪೂನಷ್ಟು ಸೋಡಾನ ಸೇರಿಸ್ಕೊಳ್ತಿದ್ದೀನಿ. ಇದ್ರ ಜೊತೆಗೆ ಮಿಕ್ಸರ್ ಕಲರ್ ಕೂಡ ತುಂಬ ಚೆನ್ನಾಗಿರಬೇಕು ಅನ್ನೋ ಕಾರಣಕ್ಕೆ ಸ್ವಲ್ಪ ಸ್ವಲ್ಪ ಫುಡ್ ಕಲರ್ನ ಹಾಕ್ಕೊಳ್ತಿದ್ದೀನಿ, ಒಂದೇ ಒಂದು ಪಿಂಚು. ಏಕೆಂದರೆ ಬೇಕ್ರಿಯಲ್ಲಿ ತರೋ ಮಿಕ್ಸರೇ ಬೇರೆ ಕಲರ್ ಇರುತ್ತೆ, ಮನೆಯದ್ದು ಸ್ವಲ್ಪ ಮೈಲ್ಡಾಗಿರುತ್ತೆ. ಆವಾಗ ಚೆನ್ನಾಗಿಲ್ಲ ಅಂತೆಲ್ಲ ಹೇಳ್ಬಾರ್ದಲ್ವ, ಅದಕ್ಕೆ ಕಲರ್ ಕೂಡ ಚೆನ್ನಾಗಿರಬೇಕು. ಇದಿಷ್ಟನ್ನು ಡ್ರೈ ಆಗಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಒಂದು 2-3 ಸ್ಪೂನಷ್ಟು ಕಾಯಿಸಿ ಹಾಕ್ಕೊಳ್ಬೇಕು. ನಮಗೆ ಯಾವುದು ಅನುಕೂಲ ಅದನ್ನು ಹಾಕ್ಕೊಳ್ಬೋದು. ಮಿಕ್ಸರ್ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ಈ ಡ್ರೈ ಹಂತನ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಈಗ ನೀರಾಕಿ ನೀಟಾಗಿ ಕಲಿಸ್ಕೊಳ್ಬೇಕು. ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಚೆನ್ನಾಗಿ ಕೈಯಲ್ಲೇ ಕಲಿಸ್ಕೊಳ್ಬೇಕು. ಆವಾಗ ಚೆನ್ನಾಗಿ ನಾದ್ಕೊಳ್ಳಿಕ್ಕೆ ಕೂಡ ಅನುಕೂಲ ಆಗುತ್ತೆ. ತುಂಬ ರಿಸ್ಕು ಅನ್ನೋ ಕಾರಣಕ್ಕೆ ಮನೆಯಲ್ಲಿ ಈ ಥರ ಎಲ್ಲ ಯಾರು ಮಾಡ್ಕೊಳ್ತಾರೆ ಅಂತ ಬೇಕ್ರಿಯಲ್ಲೇ ತಂದು ತಿಂತೀವಿ. ಆದರೆ ಅವರು ನಮಗೆ ಬೇಕಾಗಿರೋ ಎಣ್ಣೆನ ಹಾಕಿ ಏನೂ ಮಾಡಿಕೊಡಲ್ಲ. ಹಾಗಾಗಿ ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ಟೈಮನ್ನು ತೊಗೊಂಡು ಮಾಡೋದ್ರಿಂದ ಹೆಲ್ದಿಯಾಗಿರೋ ಮಿಕ್ಸರ್ನ ನಾವೇ ಮನೆಯಲ್ಲಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನೋಡಿ, ಹಿಟ್ಟನ್ನು ಕಲಸಿದ್ದಾಯಿತು. ಮಾಡಬೇಕು ಅಂತ ಮನಸ್ಸು ಮಾಡಿ ನಿಂತ್ಕೊಂಡ್ರೆ ನಿಜವಾಗ್ಲೂ ಯಾವುದೂ ಕಷ್ಟ ಅಲ್ಲ. ಹಿಟ್ಟು ಒಣಗಬಾರ್ದು ಅಂದ್ಬಿಟ್ಟು ನಾನು ಒಂದು ಸ್ಪೂನ್ ಎಣ್ಣೆ ಹಾಕೊಂಡ ಮೇಲೆ ಸವರ್ಕೊಂಡಿದ್ದೀನಿ. ಈಗ ಒಂದೊಂದು ಚಕ್ಲಿ ಒರಳನ್ನು ತೊಗೊಂಡಿದ್ದೀನಿ. ಎಲ್ಲರ ಮನೆಯಲ್ಲೂ ಚಕ್ಲಿ ಒರಳು ಇದ್ದೇ ಇರುತ್ತೆ. ಹಾಗಾಗಿ ಮನೆಯಲ್ಲೇ ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಷ್ಟು ಮಾಡ್ಕೊಳ್ಬೋದು. ಒಂದೇ ಒರಳು ಬೇಕಾದರೂ ಕೂಡ ಮಾಡ್ಕೊಳ್ಬೋದು ಇನ್ಸ್ಟಂಟಾಗಿ ಊಟದ ಟೈಮಿಗೆ. ಇದು ಬಿಲ್ಲೆಗಳು ಒಂದು 10-15 ಟೈಪ್ ಇರುತ್ತೆ. ಅಂದರೆ ನಾನು ಒಂದು 3 ಥರ ಬಿಲ್ಲೆಗಳನ್ನ ಬಳಸ್ಕೊಳ್ತಿದ್ದೀನಿ. ನಿಮಗೆ ಎಷ್ಟು ವೆರೈಟಿ ಬೇಕೋ ಅಷ್ಟು ವೆರೈಟಿ ನೀವು ಒತ್ಕೊಳ್ಬೋದು, ತೊಂದರೆ ಇಲ್ಲ.
ಈಗ ನಾನು ಮೊದಲಿಗೆ ಮಿಕ್ಸರ್ ಟೈಪ್ ದಪ್ಪ ಖಾರ ಬರುತ್ತಲ್ಲ ಅದರದ್ದು ಹಾಕ್ಕೊಳ್ತಿದ್ದೀನಿ ಬೆಲೆನ. ಹೀಗೆ ಟೈಟ್ ಮಾಡ್ಕೊಂಡ್ಬಿಟ್ಟು ಹಿಟ್ಟನ್ನು ಹಾಕ್ಕೊಳ್ಬೇಕು. ಹಿಟ್ಟನ್ನು ಸ್ವಲ್ಪ ಚೆನ್ನಾಗಿ ಕೈಯಲ್ಲೇ ನಾದ್ಕೊಂಡು ಅದರೊಳಗೆ ಹಾಕ್ಕೊಳ್ಬೇಕಾಗತ್ತೆ. ಆವಾಗ ಮಿಕ್ಸರ್ ಕಟ್ಟಾಗಲ್ಲ, ಚೆನ್ನಾಗಿ ಬರುತ್ತೆ. ಹಿಟ್ಟನ್ನು ನಾದ್ಕೊಂಡು ಚಕ್ಲಿ ಒರಳು ಸೈಜಿಗೆ ಹಾಕಿಟ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆನ ಗ್ರೀಸ್ ಮಾಡ್ಕೊಂಡು ಅದರಲ್ಲಿ ಹಾಕ್ಕೊಳ್ಬೇಕು. ಆವಾಗ ಹಿಟ್ಟು ಅದರಲ್ಲಿ ಅಂಟ್ಕೊಳ್ಳಲ್ಲ ಅಂತಷ್ಟೇ, ಇನ್ನೇನಿಲ್ಲ. ಈ ಥರದ ವಿಸ್ಕಲ್ಲಿ ಸ್ವಲ್ಪ ಬೇಗನೆ ಒತ್ಕೊಳ್ಬೋದು, ತುಂಬ ಈಸಿ ಕೂಡ ಇದು. ಮಿಕ್ಸರ್ನ ಹಾಗೆ ಎಣ್ಣೆಯಲ್ಲೇ ಡೈರೆಕ್ಟೇ ಬಿಡ್ಬೋದು ಒಂದೇ ಒರಳಾದರೆ. ಆದರೆ ಜಾಸ್ತಿ ಕ್ವಾಂಟಿಟಿ ಕರಿಯೋವಾಗ ಕೆಳಗಡೆದೆಲ್ಲ ಫ್ರೈ ಆಗಿಬಿಡುತ್ತೆ ಎಣ್ಣೆ ಕಾಯ್ದಿರೋದ್ರಿಂದ. ಮೇಲ್ಗಡೆ ಇನ್ನೂ ಫ್ರೈ ಆಗಿರಲ್ಲ, ಆವಾಗ ಈವನ್ನ ಕೂಡ ಬೇಯಲ್ಲ, ಜೊತೆಗೆ ಕಲ್ಲರ್ ಹಾಳಾಗಿಬಿಡುತ್ತೆ. ಅದಕ್ಕೆ ನಾನು ಪ್ಲೇಟಲ್ಲಿ ಒತ್ಕೊಂಡು ಆಮೇಲೆ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ವಿಸ್ಕ್ ಈಸಿ, ಕೈಗೂ ಸ್ಟ್ರೆಸ್ ಇಲ್ಲ, ಈಸಿಯಾಗಿ ಪ್ರೆಸ್ ಮಾಡ್ಕೊಳ್ಬೋದು. ಈಗ ಇನ್ನೊಂದು ಟೈಪ್ ಕೂಡ ನಾನು ಹಾಗೆ ಒತ್ಕೊಳ್ತೀನಿ. ಕೈಗೂ ಸ್ಟ್ರೆಸ್ ಆಗಲ್ಲ ಕೂಡ. ಈಗ ಇನ್ನೊಂದು ಟೈಪನ್ನು ಒತ್ಕೊಳ್ತಿದ್ದೀನಿ, ಮೂರನೇ ಟೈಪಲ್ಲಿ. ಮಿಕ್ಸರಲ್ಲಿ ವೆರೈಟಿ ಸೈಜೆಲ್ಲ ಇದ್ದರೆ ಚೆನ್ನಾಗಿರುತ್ತೆ ಅಂತ ಅಷ್ಟೇ, ಇನ್ನೇನಿಲ್ಲ. ಈ ಟೈಪಲ್ಲಿ ಕೂಡ ಒತ್ಕೊಂಡೆ ನಾನು. ಒಂದು ಮೂರು ಟೈಪಲ್ಲಿ ಒತ್ಕೊಂಡಿದ್ದೀನಿ. ಈಗ ನಾನು ಸ್ಟವ್ ಹಚ್ಕೊಂಡು ಒಂದು ಬಾಣಲಿನ ಇಟ್ಕೊಳ್ತಿದ್ದೀನಿ. ಎಣ್ಣೆ ಕಾಯಿಸ್ಲಿಕ್ಕೆ ಇಟ್ಟಿದ್ದೆ ನೋಡಿ, ಒಂದು ಪೀಸ್ ಹಾಕಿ ನೋಡ್ತಿದ್ದೀನಿ, ಎಣ್ಣೆ ಚೆನ್ನಾಗಿ ಕಾಯ್ದಿದೆ. ಈ ಥರದ ಕುರುಕಲೆಲ್ಲ ಮಾಡ್ಕೊಳ್ಳೋವಾಗ ಎಣ್ಣೆ ಕರೆಕ್ಟ್ ಹದಕ್ಕೆ ಕಾಯ್ದಿರಬೇಕು. ಕಡಿಮೆ ಕಾಯ್ದಿದ್ರು ಕೂಡ ಎಣ್ಣೆ ಕಾಯ್ದು ಅದರೊಳಗೆಲ್ಲ ಕಲ್ಸ್ಕೊಂಡು ಬಿಡುತ್ತೆ, ಚೆನ್ನಾಗಿರಲ್ಲ. ಅಥವಾ ತುಂಬ ಕಾಯ್ದಿದ್ರು ಕೂಡ ಕಲರ್ ಟೆಕ್ಸ್ಚರೆಲ್ಲ ಹಾಳಾಗ್ಬಿಡುತ್ತೆ, ನೋಡ್ಲಿಕ್ಕೆ ಚೆನ್ನಾಗಿರಲ್ಲ. ಕರೆಕ್ಟ್ ಹದದಲ್ಲಿ ಕಾಯಿಸ್ಕೊಂಡು ಆಮೇಲೆ ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇದನ್ನೆಲ್ಲ ಬೇಯಿಸ್ಕೊಳ್ಬೇಕಾಗತ್ತೆ. ಟೇಸ್ಟ್ ಜೊತೆಗೆ ಕಲರ್ ಕೂಡ ಮುಖ್ಯ ಅಲ್ವಾ? ನೋಡೋಕೆ ಚೆನ್ನಾಗಿದ್ರೆ ಕೂಡ ತಿನ್ನಬೇಕು ಅಂತ ಅನ್ನಿಸ್ಬೇಕು ಮನೆಯಲ್ಲಿ ಎಲ್ರಿಗೂ.
ನೋಡಿ, ಫ್ರೈ ಆಯಿತು. ಬೇಗನೆ ಆಗಿಬಿಡುತ್ತೆ ನಿಜವಾಗ್ಲೂ. ಒಂದು ಮುಕ್ಕಾಲು ಅವರ್ ಟೈಮ್ ಇಟ್ಕೊಂಡ್ರೆ ಸಾಕು. ಈ ಥರದ್ದೆಲ್ಲ ಮಾಡಿ ನಾವು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಕನಿಷ್ಠ ಅಂದ್ರೂ ಒಂದು 10-15 ದಿನ ಬರುತ್ತೆ. ಈಗ ಇನ್ನೊಂದು ಟೈಪನ್ನು ಕೂಡ ಎಣ್ಣೆಯಲ್ಲಿ ಹಾಕಿ ಕರ್ಕೊಳ್ತಿದ್ದೀನಿ. ಹಾಕಿದ ತಕ್ಷಣ ಜಾಲರಿಯಲ್ಲಿ ಸ್ವಲ್ಪ ಇದೇ ಥರ ಕಲಕ್ತಾ ಇದ್ದರೆ ಎಲ್ಲ ನೀಟಾಗಿ ಫ್ರೈ ಆಗುತ್ತೆ, ಕಚ್ಕೊಳ್ಳಲ್ಲ, ನೀಟಾಗಿ ಬರುತ್ತೆ. ನೋಡಿ, ಸೆಕೆಂಡ್ ಟೈಪ್ ಕೂಡ ಫ್ರೈ ಮಾಡ್ಕೊಂಡಿದ್ದಾಯಿತು. ಈಗ ದಪ್ಪ ಖಾರ ಟೈಪ್ ಹೊತ್ಕೊಂಡಿದ್ನಲ್ಲ, ಅದನ್ನು ಕೂಡ ಕರ್ಕೊಳ್ತಿದ್ದೀನಿ. ದಪ್ಪ ಖಾರ ಟೈಪು ಇದು ಕ್ವಾಂಟಿಟಿನ ಸ್ವಲ್ಪ ಜಾಸ್ತಿ ಹಾಕಿ ಕರ್ಕೊಳ್ತಿದ್ದೀನಿ, ಏಕೆಂದರೆ ದಪ್ಪ ಮಿಕ್ಸರ್ ಮಾಡ್ತಾ ಇರೋದಕ್ಕೋಸ್ಕರ ಇದೇ ಜಾಸ್ತಿ ಕ್ವಾಂಟಿಟಿ ಇದ್ರೇ ಚೆನ್ನಾಗಿರುತ್ತೆ. ನೋಡಿ, ಕಲರ್ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ, ಹಾಗೆ ತುಂಬ ಕ್ರಿಸ್ಪಿಯಾಗಿದೆ. ನಿಜವಾಗ್ಲೂ ತಿನ್ಬೇಕನ್ಸುತ್ತೆ ನೋಡಿದ್ರೇ. ಎಲ್ಲ ಟೈಪನ್ನು ಹಾಕಿ ಒಂದೊಂದು ಸರಿ ಹಾಕಿ ಫ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಫೈನಲಿ ಎಲ್ಲ ಫ್ರೈ ಮಾಡ್ಕೊಂಡಿದ್ದಾಯಿತು. ಅದೇ ಕಾಯ್ದಿರೋ ಎಣ್ಣೆಯಲ್ಲಿ ನಾನೀಗ ಸ್ವಲ್ಪ ಕಡಲೆ ಬೀಜನೂ ಕೂಡ ಕರ್ಕೊಂಡ್ಬಿಡ್ತೀನಿ. ಎಣ್ಣೆ ತುಂಬ ಕಾಯ್ದಿದ್ರಿಂದ ಕಡಲೆ ಬೀಜ ಒಂದು 5 ನಿಮಿಷಕ್ಕೆಲ್ಲ ಚೆನ್ನಾಗಿ ಫ್ರೈ ಆಗಿಬಿಡುತ್ತೆ. ಕಪ್ಪಗಾಗೋ ಮುಂಚೆ ಬೇಗ ಎತ್ಕೊಂಡು ಬಿಡಬೇಕು ಎಣ್ಣೆಯಲ್ಲಿ. ಈಗ ಮನೆಯಲ್ಲೇ ಬೆಳೆದಿರೋಂಥ ನಾಟಿ ಕರಿಬೇವಿತ್ತು, ಅದನ್ನು ಒಂದೆರಡು ಸ್ಟೆಪ್ಪು ಕರ್ಕೊಳ್ತಿದ್ದೀನಿ. ಎಣ್ಣೆ ಸ್ವಲ್ಪ ಸಿಡಿತಾ ಇತ್ತು, ಅದಕ್ಕೆ ಪ್ಲೇಟ್ ಅಡ್ಡ ಇಟ್ಕೊಂಡೆ. ನೋಡಿ, ಎಷ್ಟು ಸೂಪರಾಗಿ ಕಾಣಿಸ್ತಿದೆ. ಎಣ್ಣೆಯಲ್ಲಿ ಕರ್ದಿರೋ ಕರಿಬೇವನ್ನ ನೋಡಲಿಕ್ಕೇ ಚೆಂದ, ತಿನ್ನೋಕ್ಕಂತೂ ಇನ್ನೂ ಸೂಪರಾಗಿರುತ್ತೆ ನಿಜವಾಗ್ಲೂ. ಕರಿಬೇವು ಎಷ್ಟು ಹಾಕ್ಕೊಳ್ತೀವೋ ಅಷ್ಟು ಟೇಸ್ಟು ಜಾಸ್ತಿ, ಜೊತೆಗೆ ಆರೋಗ್ಯ ಕೂಡ. ಇದ್ರ ಜೊತೆಗೆ ನಾನು ಒಂದು 25-30 ಹಸಿಮೆಣಸಿನ್ಕಾಯಿನ ಕೂಡ ಕರೆದು ಹಾಕ್ಕೊಳ್ತಿದ್ದೀನಿ. ಖಾರ ತುಂಬ ಬೇಕು ಅನ್ನೋರು ಹಾಕ್ಕೊಳ್ಬೋದು, ಖಾರ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ನನಗೆ ಖಾರ ಸ್ಪೈಸಿ ಇಷ್ಟ, ಹಂಗಾಗಿ ನಾನು ಹಸಿಮೆಣಸಿನ್ಕಾಯಿ ಕೂಡ ಫ್ರೈ ಮಾಡ್ಕೊಳ್ತಿದ್ದೀನಿ. ನೋಡಿ, ಖಾರ ಎಲ್ಲ ಈ ಥರ ಬಿಡಿಸ್ಕೊಳ್ಬೇಕು. ಎಣ್ಣೆ ತುಂಬ ಕಾಯ್ದಿದೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಸಿಮೆಣಸಿನ್ಕಾಯಿನ ಸ್ವಲ್ಪ ಜಾಸ್ತಿ ಕ್ರಿಸ್ಪಿಯಾಗಿ ಕರ್ಕೊಳ್ಬೇಕು. ಹಸಿಮೆಣಸಿನ್ಕಾಯಿ ಹಾಕಿದರೆ ಮೆತ್ತಗಾಗುತ್ತೇನೋ ಅನ್ನೋ ಡೌಟ್ ಇರುತ್ತೆ ಕೆಲವ್ರಿಗೆ, ಖಂಡಿತ ಇಲ್ಲ. ಒಂದು ತಿಂಗಳು ಒಂದೂವರೆ ತಿಂಗಳು ಇಟ್ಟರೂ ಮೆತ್ತಗಾಗಲ್ಲ. ಈಗ ಇನ್ನೊಂದು ಪಾನ್ ಇಟ್ಕೊಂಡು ನಾನು ಅದೇ ಕಾಯ್ದಿರೋ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಅದರ ಜೊತೆಗೆ ಒಂದು 3-4 ಗಡ್ಡೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ನಿಮಗೆ ಇಷ್ಟ ಬೆಳ್ಳುಳ್ಳಿ ಎಷ್ಟು ಬೇಕು ಅಷ್ಟನ್ನು ಹಾಕ್ಕೊಳ್ಬೋದು. ಅದ್ರ ಜೊತೆಗೆ ಒಣಮೆಣಸಿನ್ಕಾಯಿನ ಸೇರಿಸ್ಕೊಂಡೆ. ಹಾಗೆ ಹುರಿಗಡಲೆನ ಕೂಡ ಇದೇ ಒಗ್ಗರಣೆಯಲ್ಲಿ ಸೇರಿಸ್ಕೊಳ್ತಿದ್ದೀನಿ. ಎಣ್ಣೆಯಲ್ಲೂ ಫ್ರೈ ಮಾಡಿಕೊಂಡ್ರೆ ತುಂಬ ಹೆವಿ ಫ್ರೈ ಆಗಿಬಿಡುತ್ತೆ, ಅದಕ್ಕೆ ಈ ಒಗ್ಗರಣೆಯಲ್ಲೇ ಸಾಕಾಗುತ್ತೆ.
ಇದ್ರ ಜೊತೆಗೆ ಒಂದು ಕಾಲು ಸ್ಪೂನ್ ಅರಿಶಿನ ಸೇರಿಸ್ಕೊಳ್ತಿದ್ದೀನಿ. ಈಗ ಕರ್ದಿಟ್ಕೊಂಡಿರೋಂಥ ಕಡಲೆ ಬೀಜನ ಇದೇ ಒಗ್ಗರಣೆಯಲ್ಲಿ ಸೇರಿಸ್ಕೊಳ್ತೀನಿ. ಈಗ ಕರ್ದಿಟ್ಟಿರೋಂಥ ಎಲ್ಲ ಇಂಗ್ರೀಡಿಯೆಂಟ್ಸ್ನನ್ನು ಒಂದೊಂದೇ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ಇದರೊಳಗಡೆ ಒಂದು ಸ್ಪೂನಷ್ಟು ಅಚ್ಕರದ ಪುಡಿನ ಹಾಕ್ಕೊಂಡಿದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ತೀನಿ. ಮಿಕ್ಸರ್ ಕೂಡ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಈ ಒಗ್ಗರಣೆಯಲ್ಲಿ ಸ್ವಲ್ಪ ಸಪ್ಪೆ ಅನ್ನಿಸ್ಬಾರ್ದು ಅನ್ನೋ ಕಾರಣಕ್ಕೆ ಒಂದು ಅರ್ಧ ಸ್ಪೂನಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಈಗ ಕರ್ದಿಟ್ಕೊಂಡಿರೋಂಥ ಹಸಿಮೆಣಸಿನ್ಕಾಯಿನ ಸೇರಿಸ್ಕೊಳ್ತಿದ್ದೀನಿ. ಈಗ ಕರ್ದಿರೋ ಕರಿಬೇವನ್ನೆಲ್ಲ ಅದರಲ್ಲಿ ಸೇರಿಸ್ಕೊಳ್ತಿದ್ದೀನಿ. ಸೇರಿಸ್ಕೊಂಡ್ಬಿಟ್ಟು ಕಡ್ಡಿನ ಹಾಗೆ ಎಳ್ಕೊಂಡ್ರೆ ಎಲ್ಲ ಕಡ್ಡಿಗಳು ಬಂದುಬಿಡುತ್ತೆ. ನೋಡಿ, ಎಲ್ಲ ಕರಿಬೇವು ಎಲೆಗಳೆಲ್ಲ ಬಿಡಿಸ್ಕೊಂಡೆ. ಕರಿಬೇವು ಎಲೆಗಳು ಫ್ರೈಯಲ್ಲಿ ಹಂಗೆ ತುಂಡಾದರೂ ಕೂಡ ಅದಕ್ಕೆ ಟೇಸ್ಟ್ ಜಾಸ್ತಿನೇ ಕೊಡುತ್ತೆ. ಈಗ ಫೈನಲಿ ಕರ್ದಿಟ್ಕೊಂಡಿರೋಂಥ ಎಲ್ಲ ಮಿಕ್ಸರ್ನ ಕೂಡ ಸೇರಿಸ್ಕೊಳ್ತಿದ್ದೀನಿ. ಸ್ಪೂನಲ್ಲೇ ಮಾಡಿದ್ರೆ ತುಂಡು ತುಂಡಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿರಲ್ಲ. ಅದಕ್ಕೆ ಸ್ವಲ್ಪ ಈ ಥರ ಶೇಕ್ ಮಾಡಿ ಒಗ್ಗರಣೆ ಎಲ್ಲದಕ್ಕೂ ಮಿಕ್ಸ್ ಆಗೋ ಥರ ನೋಡ್ಕೊಳ್ಬೇಕು. ಎಷ್ಟು ಕಲರ್ಫುಲ್ಲಾಗಿ ಟೆಕ್ಸ್ಚರ್ ಎಲ್ಲ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ತಿನ್ಲಿಕ್ಕೆ ಕೂಡ ತುಂಬಾ ಟೇಸ್ಟಿಯಾಗಿತ್ತು. ಖಂಡಿತ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ಮತ್ತು ಹೇಗೆ ಬಂತು ಅಂತ ಕೂಡ ನನಗೆ ಕಾಮೆಂಟ್ ಮಾಡಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋಸ್ನ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋಸ್ನ ನೋಡಿ ಅಂತ ಕೂಡ ಕೇಳ್ಕೊಳ್ತೀನಿ ಸ್ನೇಹಿತರೆ. ನೋಡಿ, ಮಿಕ್ಸರ್ ರೆಡಿ ಆಯಿತು. ಈ ಮಿಕ್ಸರ್ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು.